ನಮಸ್ತೆ ಕರ್ನಾಟಕ ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ಕೇವಲ ಎಂಟು ದಿನಗಳ ಕಾರ್ಯಾಚರಣೆಗೆಂದು ಬಾಹ್ಯಾಕಾಶಕ್ಕೆ ತೆರಳಿದ ಸುನೀತಾ ಮತ್ತು ಬುಚ್ ನೌಕೆಯಲ್ಲಿನ ಹೀಲಿಯಂ ಸೋರಿಕೆ ಹಾಗೂ ತಾಂತ್ರಿಕ ದೋಷದಿಂದಾಗಿ ಅಂತರಿಕ್ಷದಲ್ಲೇ ಉಳಿದುಕೊಳ್ಳಬೇಕಾಯಿತು. ಈ ಅನಿರೀಕ್ಷಿತ ವಿಳಂಬದಿಂದಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಒಂಬತ್ತು ತಿಂಗಳುಗಳಿಗೂ ಹೆಚ್ಚು ಕಾಲ ಕಳೆದ ನಂತರ ಇದೀಗ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಭೂಮಿಗೆ ಮರಳಿದ್ದಾರೆ. ಸುನೀತಾ ಮತ್ತು ಬುಚ್ ಅವರೊಂದಿಗೆ ನಿಕ್ ಹೇಗೆ ಹಾಗೂ ರಷ್ಯಾದ ಗಗನಯಾತ್ರಿ ಅಲೆಕ್ಸಾಂಡರ್ ಗೊಬೊರ್ನೋಫ್ ಅವರನ್ನ ಹೊತ್ತು ಬಾಹ್ಯಾಕಾಶ ನೌಕೆ space ಎಕ್ಸ್ನ ಡ್ರ್ಯಾಗನ್ ಫ್ರೀಡಮ್ ಕ್ಯಾಪ್ಸೂಲ್ ಹದಿನೇಳು ಗಂಟೆಗಳ ಸುದೀರ್ಘ ಪ್ರಯಾಣದ ನಂತರ ಬುಧವಾರ ಬೆಳಗ್ಗೆ ಮೂರು ಇಪ್ಪತ್ತೇಳಕ್ಕೆ ತಲ್ಲಹಸಿಯ ಬಳಿ ಫ್ಲೋರಿಡಾ ಕರಾವಳಿಯಲ್ಲಿ ಯಶಸ್ವಿಯಾಗಿ ಕೆಳಗೆ ಬಂದಿದೆ. ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಒಟ್ಟು ಇನ್ನೂರ ಎಂಬತ್ತಾರು ದಿನಗಳನ್ನ ಕಳೆದಿದ್ದಾರೆ. ಬುಚ್ ಮತ್ತು ಸುನೀತಾ ಅವರನ್ನ ಉಡಾವಣೆ ಮಾಡಿದಾಗಿನ ನಿರೀಕ್ಷಿಸಿದ್ದಕ್ಕಿಂತ ಇನ್ನೂರ ಇಪ್ಪತ್ತೆಂಟು ದಿನಗಳು ಹೆಚ್ಚಾಗಿವೆ. ಅಲ್ಲಿ ಅವರು ನಾಲ್ಕು ಸಾವಿರದ ಐನೂರಕ್ಕೂ ಹೆಚ್ಚು ಕಕ್ಷೆಗಳನ್ನ ನಡೆಸಿದ್ರು. ಅಲ್ಲದೆ ಭೂಮಿಯನ್ನ ನಾಲ್ಕು ಸಾವಿರದ ಐನೂರ ಎಪ್ಪತ್ತಾರು ಸುತ್ತುವ ಮೂಲಕ ನೂರ ಇಪ್ಪತ್ತೊಂದು ಮಿಲಿಯನ್ ಮೈಲುಗಳು ಅಂದ್ರೆ ನೂರ ತೊಂಬತ್ತೈದು ಮಿಲಿಯನ್ ಕಿಲೋಮೀಟರ್ ಪ್ರಯಾಣಿಸಿದ್ದಾರೆ. ಸುನೀತಾ ವಿಲಿಯಮ್ಸ್ಗೆ ಇದು ಮೊದಲ ಅಂತರಿಕ್ಷ ಪ್ರಯಾಣವೇನೂ ಅಲ್ಲ. ಸುನೀತಾ ಈಗಾಗಲೇ ಎರಡು ಬಾಹ್ಯಾಕಾಶ ಪ್ರಯಾಣ ಮುಗಿಸಿದ್ದು, ಇದು ಮೂರನೇ ಅಂತರಿಕ್ಷ ಯಾನವಾಗಿತ್ತು. ಇಲ್ಲಿಯವರೆಗೂ ಸುನೀತಾ ಒಟ್ಟು ಬಾಹ್ಯಾಕಾಶದಲ್ಲಿ ಒಟ್ಟು ಆರ್ನೂರ ಎಂಟು ದಿನಗಳನ್ನ ಕಳೆದಿದ್ದಾರೆ. ಇದು ಪೆಗ್ಗಿ ವಿಟ್ಸನ್ ಅವರ ಆರ್ನೂರ ಎಪ್ಪತ್ತೈದು ದಿನಗಳ ನಂತರ ಅಮೆರಿಕಾದ ಗಗನಯಾತ್ರಿಗಳಲ್ಲಿ ಎರಡನೇ ಅತಿ ಹೆಚ್ಚು ಬಾಹ್ಯಾಕಾಶ ದಿನಗಳು ಸುನೀತಾ ಅವರದ್ದಾಗಿದೆ. ಸುನೀತಾ ಮತ್ತು ಬುಚ್ ಇಬ್ಬರು ಗಗನಯಾತ್ರಿಗಳು ಬಾಹ್ಯಾಕಾಶದಲ್ಲಿ ಅನಿರೀಕ್ಷಿತವಾಗಿ ಸಿಲುಕಿದ್ರು. ತಮ್ಮ ಕಾರ್ಯಾಚರಣೆಯಲ್ಲಿ ಧೃತಿಗೆಡದೆ ಯಶಸ್ವಿಯಾಗಿ ಸಂಶೋಧನೆಗಳನ್ನ ನಡೆಸಿದ್ದಾರೆ. ಸುನೀತಾ ವಿಲಿಯಮ್ಸ್ ಮತ್ತು ಅವರ ತಂಡವು ತಮ್ಮ ಈ ದೀರ್ಘಾವಧಿಯ ಕಾರ್ಯಾಚರಣೆಯಲ್ಲಿ ಒಂಬೈನೂರು ಗಂಟೆಗಳಷ್ಟು ವೈಜ್ಞಾನಿಕ ಕೆಲಸವನ್ನ ಮಾಡಿದ್ದಾರೆ ಎಂದು nasa ಹೇಳ್ತವೆ. ಅವರು ನೂರೈವತ್ತಕ್ಕೂ ಹೆಚ್ಚು ಪ್ರಯೋಗಗಳನ್ನ ನಡೆಸಿ ಬಾಹ್ಯಾಕಾಶ ಪರಿಶೋಧನೆಯ ನಿರಂತರ ಚಟುವಟಿಕೆಗಳಿಗೆ ತಮ್ಮ ಕೊಡುಗೆಯನ್ನ ನೀಡಿದ್ದಾರೆ. ಇದರಿಂದ ಬಾಹ್ಯಾಕಾಶದಲ್ಲಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಮಹಿಳೆ ಎಂಬ ಹೆಗ್ಗಳಿಕೆಗೂ ಕೂಡ ಸುನೀತಾ ಪಾತ್ರರಾದರು.
ತಮ್ಮ ದೀರ್ಘ ಪ್ರಯಾಣದಲ್ಲಿ ಅನೇಕ ಕಾರ್ಯಾಚರಣೆಗಳನ್ನು ನಡೆಸಿರುವ ಸುನೀತಾ ಅವರ ಅತ್ಯಂತ ಭರವಸೆಯ ಅಧ್ಯಯನಗಳಲ್ಲಿ ಬಯೋನ್ಯೂಟ್ರಿಯೆಂಟ್ಸ್ ಯೋಜನೆಯು ಕೂಡ ಒಂದು. ಗಗನಯಾತ್ರಿಗಳಿಗೆ ತಾಜಾ ಪೋಷಕಾಂಶಗಳನ್ನ ಉತ್ಪಾದಿಸಲು ಬ್ಯಾಕ್ಟೀರಿಯಾವನ್ನ ಹೇಗೆ ಬಳಸಬಹುದು ಎಂಬುದನ್ನ ಈ ಸಂಶೋಧನೆಯು ಅನ್ವೇಷಿಸುತ್ತದೆ. ಅಂತರಿಕ್ಷದಲ್ಲಿ ಸಸ್ಯಗಳನ್ನ ಬೆಳೆಸುವ ಮತ್ತು ಅನೇಕ ವೈದ್ಯಕೀಯ ಸಂಶೋಧನೆಗಳನ್ನ ನಡೆಸುವ ಕಾರ್ಯವನ್ನ ಮಾಡಿದ್ದಾರೆ. ಇನ್ನು ಬಾಹ್ಯಾಕಾಶದಲ್ಲಿ ನೀರಿನ ಚೇತರಿಕೆ ಮತ್ತು ಇಂಧನ ಕೋಶಗಳು ಸೇರಿದಂತೆ ಹೊಸ ತಂತ್ರಜ್ಞಾನಗಳನ್ನ ರಚಿಸಲು ಸಹ ಇವರು ಸಹಾಯ ಮಾಡಿದ್ರು. ಅಲ್ಲದೆ ಬಾಹ್ಯಾಕಾಶ ನಡಿಗೆಯಲ್ಲಿ ಅವರು ಸಾಧನೆ ಮೆರೆದಿದ್ದಾರೆ. ಸುನೀತಾ ವಿಲಿಯಮ್ಸ್ ಐಎಸ್ಎಸ್ನ ಹೊರಗೆ ಒಂಬತ್ತು ವಿಭಿನ್ನ ಪ್ರವಾಸಗಳಲ್ಲಿ ದಾಖಲೆಯ ಅರವತ್ತೆರಡು ಗಂಟೆ ಒಂಬತ್ತು ನಿಮಿಷಗಳ ಬಾಹ್ಯಾಕಾಶ ನಡಿಗೆ ಮಾಡಿದ್ರು. ಇದು ಅವರ ಬಾಹ್ಯಾಕಾಶ ಕಾರ್ಯಾಚರಣೆಯಲ್ಲಿ ಒಂದು ಹೆಗ್ಗುರುತಾಗಿ ಉಳಿದುಕೊಂಡಿದೆ. ಇನ್ನು ಒಂಬತ್ತು ತಿಂಗಳುಗಳ ಕಾಲ ಬಾಹ್ಯಾಕಾಶದಲ್ಲಿದ್ದು ಭೂಮಿಗೆ ಮರಳಿರುವುದರಿಂದ ಗಗನಯಾತ್ರಿಗಳ ಆರೋಗ್ಯದ ಮೇಲೆ ಹೆಚ್ಚಿನ ನಿಗಾ ವಹಿಸುವುದು ಅಗತ್ಯ ಆಗಿದೆ. ಅವರಲ್ಲಿ ಹೃದಯ, ಸ್ನಾಯು, ಚರ್ಮ ಸಂಬಂಧಿತ ಮುಂತಾದ ಸಮಸ್ಯೆಗಳು ಕಾಣಿಸಿಕೊಳ್ಳುವ ಸಾಧ್ಯತೆ ಇರುವುದರಿಂದ ಸುನೀತಾ ಮತ್ತು ಬುಚ್ ಅವರನ್ನ ಕ್ವಾರಂಟೈನ್ ಮಾಡಲಾಗಿದೆ. ಇನ್ನು ಬಾಹ್ಯಾಕಾಶ ಹಾರಾಟದ ಭೌತಿಕ ಪರಿಣಾಮಗಳಿಂದ ಚೇತರಿಸಿಕೊಳ್ಳಲು ವಿನ್ಯಾಸಗೊಳಿಸಲಾದ nasa ದ ನಲವತ್ತೈದು ದಿನಗಳ ಕಾರ್ಯಾಚರಣೆಯ ನಂತರ ಅವರ ಆರೋಗ್ಯ ಭೂಮಿಯ ವಾತಾವರಣಕ್ಕೆ ಹೊಂದಿಕೊಂಡ್ರೆ ಇಬ್ಬರನ್ನ ಅವರ ನಿವಾಸಕ್ಕೆ ಕಳಿಸಲಾಗುತ್ತೆ. ಇಬ್ಬರು ಗಗನಯಾತ್ರಿಗಳು ಭೂಮಿಗೆ ಹಿಂದಿರುಗಿದ ನಂತರ ಆರೋಗ್ಯವಾಗಿದ್ದಾರೆ ಎಂದು nasa ಈಗಾಗಲೇ ಮಾಹಿತಿ ನೀಡಿದೆ. ಬಾಹ್ಯಾಕಾಶದಲ್ಲಿ ಅವರ ದೀರ್ಘಕಾಲೀನ ವಾಸ್ತವ್ಯ ಯಾವುದೇ ನಕಾರಾತ್ಮಕ ಪ್ರತಿಕ್ರಿಯೆ ಉಂಟು ಮಾಡಿಲ್ಲ ಎಂಬುದು ಗಗನಯಾತ್ರಿಗಳು ಮರಳಿದ ತಕ್ಷಣವೇ ನಡೆಸಿದ ನಿಯಮಿತ ವೈದ್ಯಕೀಯ ಪರೀಕ್ಷೆಗಳಿಂದ ತಿಳಿದು ಬಂದಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಭೂಮಿಯ ಮೇಲಿನ ಯಾವುದೇ ಪರಿವರ್ತನೆಯ ಸಮಸ್ಯೆಗಳನ್ನು ತಪ್ಪಿಸಲು ಮುಂದಿನ ಕೆಲವು ವಾರಗಳವರೆಗೆ ಅವರು nasa ದ ವೈದ್ಯಕೀಯ ತಜ್ಞರ ನಿರಂತರ ಮೇಲ್ವಿಚಾರಣೆಯಲ್ಲಿರ್ತಾರೆ. ಇಬ್ಬರು ಗಗನಯಾತ್ರಿಗಳು ತಮ್ಮ ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ನಿರ್ವಹಿಸಿದ್ರೂ ಕೂಡ ಹಲವು ತಿಂಗಳುಗಳ ಬಾಹ್ಯಾಕಾಶದ ಪ್ರಯಾಣದಿಂದಾಗಿ ಅವರು ಸಂಪೂರ್ಣವಾಗಿ ಸಹಜ ಜೀವನಕ್ಕೆ ಹೊಂದಿಕೊಳ್ಳಲು ಸ್ವಲ್ಪ ಸಮಯ ತೆಗೆದುಕೊಳ್ತಾರೆ. ಏಕೆಂದ್ರೆ ತಕ್ಷಣವೇ ಅವರ ದೇಹವು ಮತ್ತೆ ಭೂಮಿಯ ಗುರುತ್ವಾಕರ್ಷಣೆ ಮತ್ತು ವಾತಾವರಣಕ್ಕೆ ಹೊಂದಿಕೊಳ್ಳುವುದು ಸುಲಭ ಅಲ್ಲ. ಇನ್ನು ಇಬ್ರು ಗಗನಯಾತ್ರಿಗಳು ಭೂಮಿಗೆ ಮರಳಲು elonmusk ಅವರ spacex ನ ಪಾತ್ರ ಮಹತ್ವದ್ದಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೊದಲೇ ತಿಳಿಸಿದಂತೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶದಲ್ಲಿ ಸಿಲುಕಿರುವ ಸುನೀತಾ ಹಾಗೂ ಬುಚ್ ರವರನ್ನ ಸುರಕ್ಷಿತವಾಗಿ ಕರೆತಂದಿದ್ದಾರೆ. ಭಾರತೀಯ ಹಿನ್ನೆಲೆ ಹೊಂದಿರುವ ಸುನೀತಾ ಅವರ ಸಾಧನೆಗೆ ಪ್ರಧಾನಿ ನರೇಂದ್ರ ಮೋದಿ ಅಭಿನಂದನೆ ತಿಳಿಸಿದ್ದಾರೆ. ಇನ್ನು ಭಾರತವು ಇಂತಹದ್ದೇ ಸಾಧನೆಗೆ ತಯಾರಾಗ್ತಾ ಇದ್ದು, ವ್ಯೋಮಿತ್ರ ಎಂಬ ರೋಬೋಟ್ ಅನ್ನ ಆಕಾಶ ಹಾರಾಟಕ್ಕೆ ಸಜ್ಜುಗೊಳಿಸಲಾಗಿದೆ. ದೇಶದ ಈ ಹೊಸ ಯೋಜನೆ ಯಶಸ್ವಿಯಾಗಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರಾ ಅವರ ಬಾನಿನಿಂದ ಭೂಮಿಯವರೆಗಿನ ಪ್ರಯಾಣದ ಸಾಧನೆಯ ಮಾಹಿತಿ. ಮತ್ತಷ್ಟು ವರದಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇವೆ. ಇದು One Point TV.